ಇಂದಿನ ಕಾಲದಲ್ಲಿ ಜನರು ತಮ್ಮ ಜೀವನವನ್ನು ಉತ್ತಮಗೊಳಿಸಲು ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಯಾವುದೇ ಕಂಪನಿಯಲ್ಲಿ ಆನ್ ರೋಲ್ ಜಾಬ್ ಇಲ್ಲದವರು, ಕೆಲವೊಮ್ಮೆ ಆನ್ ರೋಲ್ ಜಾಬ್ ಇದ್ದು ಸಹ ಸಂಬಳ ಸಾಲದವರು ತಮ್ಮ ಖರ್ಚು ವೆಚ್ಚಗಳ ನಿರ್ವಹಣೆಗೆ ಹೆಚ್ಚುವರಿ ದುಡಿಮೆಯನ್ನು ಹುಡುಕುವುದು ಸರ್ವೇ ಸಾಮಾನ್ಯ. ಈ ದುಡಿಮೆಯನ್ನು ಪಾರ್ಟ್ ಟೈಮ್ ಜಾಬ್ ಎಂದು ಕರೆಯಲಾಗುತ್ತದೆ. ಕೆಲವರು ಅನೇಕ ಕಾರಣಗಳಿಂದ ಕಚೇರಿಗೆ ಹೋಗಿ ಪೂರ್ಣ ಸಮಯ ಕೆಲಸ ಮಾಡಲು ಸಾಧ್ಯವಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಸ್ವತಂತ್ರವಾಗಿ ಮನೆಯಿಂದಲೇ ಕೆಲಸ ಮಾಡುವುದು ಅವರಿಗೆ ಉತ್ತಮ ಆಯ್ಕೆಯಾಗಿದೆ. ಇದರಲ್ಲಿ ಪ್ರತಿನಿತ್ಯ ಎರಡರಿಂದ ಮೂರು ಗಂಟೆ ಕೆಲಸ ಮಾಡುವುದರಿಂದ ತಿಂಗಳಿಗೆ ಮೂವತ್ತರಿಂದ ನಲವತ್ತು ಸಾವಿರ ಅಥವಾ ಅದಕ್ಕಿಂತ ಹೆಚ್ಚಿನ ಆದಾಯ ಪಡೆಯಬಹುದು. ಆನ್ಲೈನ್ನಲ್ಲಿ ಅರೆಕಾಲಿಕ ಉದ್ಯೋಗಗಳನ್ನು ಹುಡುಕುವಾಗ ನೀವು ಜಾಗರೂಕರಾಗಿರಬೇಕು. ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಕೌಶಲ್ಯಗಳನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಾರೆ. ಆದರೆ ನಿಮ್ಮಿಂದ ಕೆಲಸ ಮಾಡಿಸಿ ನಂತರ ಹಣ ಪಾವತಿ ಮಾಡದೆ ಕೈಕೊಡುವವರ ಸಂಖ್ಯೆಯು ಹೆಚ್ಚುತ್ತಿದೆ. ಹೀಗಾಗಿ ನೀವು ಇದೆಲ್ಲದರ ಬಗ್ಗೆ ಎಚ್ಚರದಿಂದ ಇರಬೇಕಾದುದು ಬಹಳ ಮುಖ್ಯ. ನೀವು ಮನೆಯಿಂದ ಕೆಲಸ ಮಾಡಲು ನಿಮಗೆ ಅನುಮತಿಸುವ ಕೆಲವು ವಿಶ್ವಾಸಾರ್ಹ ಪಾರ್ಟ್ ಟೈಮ್ ಜಾಬ್ ಉದ್ಯೋಗ ಆಯ್ಕೆಗಳು ನೋಡೋಣ. ಒಂದು, ಫ್ರೀಲ್ಯಾನ್ಸಿಂಗ್. ಅಪ್ವರ್ಕ್, ಫ್ರೀಲ್ಯಾನ್ಸರ್ ಮತ್ತು ಫೈವರ್ನಂತಹ ಪ್ಲಾಟ್ಫಾರ್ಮ್ಗಳು ನಿಮ್ಮ ಕೌಶಲ್ಯಗಳ ಆಧಾರದ ಮೇಲೆ ಉದ್ಯೋಗಾವಕಾಶಗಳನ್ನು ನೀಡುತ್ತವೆ. ಖಾತೆಯನ್ನು ರಚಿಸಿ ಮತ್ತು ಯೋಜನೆಗಳಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿ ಹಾಗೂ ಹಣ ಗಳಿಸಿ. ಎರಡು, ಆನ್ಲೈನ್ ಟ್ಯೂಷನ್. ಕೆಲವು ವೆಬ್ಸೈಟ್ಗಳು ವಿದ್ಯಾರ್ಥಿಗಳಿಗೆ ಆನ್ಲೈನ್ನಲ್ಲಿ ಕಲಿಸಲು ನಿಮಗೆ ಅನುಮತಿಸುತ್ತದೆ. ನಿಮ್ಮ ಪರಿಣತಿಯ ಆಧಾರದ ಮೇಲೆ ನೀವು ತರಗತಿ ಮತ್ತು ವಿಷಯವನ್ನು ಆಯ್ಕೆ ಮಾಡಬಹುದು. ಮೂರು, ಕಂಟೆಂಟ್ ರೈಟಿಂಗ್. ನೀವು ಬರೆಯುವ ಉತ್ಸಾಹವನ್ನು ಹೊಂದಿದ್ದರೆ ಮಾಧ್ಯಮ ಮತ್ತು ವರ್ಡ್ ಪ್ರೆಸ್ನಂತಹ ವೇದಿಕೆಗಳು ಲೇಖನಗಳನ್ನು ಬರೆಯಲು ಅವಕಾಶಗಳನ್ನು ನೀಡುತ್ತವೆ. ನೀವು ಪತ್ರಿಕೆಗಳು, ನಿಯತಕಾಲಿಕೆಗಳು ಅಥವಾ ವೆಬ್ಸೈಟ್ಗಳಿಗೆ ಸಹ ಕೊಡುಗೆ ನೀಡಬಹುದು. ನಾಲ್ಕು, ವೆಬ್ ಡಿಸೈನಿಂಗ್ನಂತಹ ಪ್ಲಾಟ್ಫಾರ್ಮ್ಗಳಲ್ಲಿ ವೆಬ್ಸೈಟ್ಗಳನ್ನು ವಿನ್ಯಾಸಗೊಳಿಸುವ ಮೂಲಕ ಮತ್ತು ಸಣ್ಣ ವ್ಯಾಪಾರ ಯೋಜನೆಗಳನ್ನು ತೆಗೆದುಕೊಳ್ಳುವ ಮೂಲಕ ನೀವು ಹಣವನ್ನು ಗಳಿಸಬಹುದು. ಐದು, ಸಾಮಾಜಿಕ ಮಾಧ್ಯಮ ನಿರ್ವಹಣೆ. ಅನೇಕ ವ್ಯವಹಾರಗಳಿಗೆ ತಮ್ಮ ಸಾಮಾಜಿಕ ಮಾಧ್ಯಮ ಪುಟಗಳನ್ನು ನಿರ್ವಹಿಸಲು ಸಹಾಯ ಬೇಕಾಗುತ್ತದೆ. ಆದಾಯವನ್ನು ಗಳಿಸಲು ಸುಲಭ ಮಾರ್ಗವನ್ನು ಒದಗಿಸುತ್ತದೆ. ಆರು, ಆನ್ಲೈನ್ ಸಮೀಕ್ಷೆಗಳು. ವೆಬ್ಸೈಟ್ಗಳು ಸಮೀಕ್ಷೆಗಳನ್ನು ಪೂರ್ಣಗೊಳಿಸಲು ನಿಮಗೆ ಪಾವತಿಸುತ್ತವೆ. ಇ ಕಾಮರ್ಸ್. ಅಮೆಜಾನ್ ಮತ್ತು ಫ್ಲಿಪ್ಕಾರ್ಟ್ನಂತಹ ವೆಬ್ಸೈಟ್ಗಳಲ್ಲಿ ಉತ್ಪನ್ನಗಳನ್ನು ಮಾರಾಟ ಮಾಡುವುದು ಮತ್ತೊಂದು ಆಯ್ಕೆಯಾಗಿದೆ. ನೀವು ಉತ್ಪನ್ನಗಳನ್ನು ಸಗಟು ಖರೀದಿಸಬಹುದು ಅಥವಾ ನಿಮ್ಮ ವಿನ್ಯಾಸಗಳನ್ನು ರಚಿಸಬಹುದು. ನೀವು ಮನೆಯಿಂದಲೇ ಮಾಡಬಹುದಾದ ಅನೇಕ ಪಾರ್ಟ್ ಟೈಮ್ ಜಾಬ್ಗಳಿವೆ. ಇಂದಿನ ವೇಗದ ಜಗತ್ತಿನಲ್ಲಿ ಮನೆಯ ಹಣಕಾಸು ನಿರ್ವಹಣೆ ಕಷ್ಟವಾಗಬಹುದು, ವಿಶೇಷವಾಗಿ ಖಾಸಗಿ ವಲಯದಲ್ಲಿ ಕೆಲಸ ಮಾಡುವ ಕಡಿಮೆ ವೇತನದವರಿಗೆ. ಪರಿಣಾಮವಾಗಿ ಪಾರ್ಟ್ ಟೈಮ್ ಜಾಬ್ ಅವಕಾಶಗಳು ಹೆಚ್ಚು ಜನಪ್ರಿಯವಾಗುತ್ತಿವೆ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.